ಎಲ್ಲರೂ ಕೂಡ ಬಹಳ ಕಾತರದಿಂದ ಕಾಯ್ತಾ ಇದ್ದೀರಿ. ನಮ್ಗೆ ಗೊತ್ತಿರುವಂತೆ ಅಯಾನ್ ಸಂಸ್ಥೆಯ ಸೀಸನ್ 7, that is Ayaan holidays ನ ಸೆಕೆಂಡ್ ಡ್ರಾ ಅಂತ ಹೇಳ್ಬೋದು. ಹಾಗಾಗಿ ನೋಡುವ ಯಾರಿಗೆ ಸಿಗ್ಲಿಕ್ಕಿದೆ. ಸೊ ಎರಡನೇ ಡ್ರಾ ಅಲ್ಲಿ ಯಾರೆಲ್ಲ ಅದೃಷ್ಟಶಾಲಿ ವಿಜೇತರು ನಮ್ಮ ಜೊತೆ ಇದ್ದಾರೆ ಅಂತ ಹೇಳಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಗೊತ್ತಾಗ್ಲಿಕ್ಕಿದೆ. ಈಗ ಮೊದಲನೇದಾಗಿ ನಮ್ಗೆ ಗೊತ್ತಿರುವಂತೆ ಇವತ್ತು 27ನೇ ತಾರೀಕು. ಹಾಗಾಗಿ 20ರ ಒಳಗಡೆ ಯಾರು ಪೇಮೆಂಟ್ ಅನ್ನು ಮಾಡಿರ್ತಾರೆ ನೋಡಿ, ಅವರಿಗೆ 4 ಜನರಿಗೆ ಸಿಗ್ಲಿಕ್ಕಿದೆ ಗೋಲ್ಡ್ ರಿಂಗ್. ಇದು ಎಲ್ರಿಗೂ ಕೂಡ ಅಪ್ಲಿಕೇಬಲ್ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಸೊ ಒಂದು ವಾರದ ಮುಂಚೆ ಯಾರು ಪೇಮೆಂಟ್ ಅನ್ನು ಮಾಡಿರ್ತಾರೆ ಅವರಿಗೆ 4 ಜನರಿಗೆ ಸಿಗ್ಲಿಕ್ಕಿದೆ ಗೋಲ್ಡ್ ರಿಂಗ್, that is ಚಿನ್ನದ ಉಂಗುರ ಸಿಗ್ಲಿಕ್ಕಿದೆ. ಹಾಗಾಗಿ ಆ 4 ಜನ ಅದೃಷ್ಟಶಾಲಿ ವಿಜೇತರು ಯಾರು ಅಂತ ಹೇಳಿ ಇದೀಗ ಗೊತ್ತಾಗ್ಲಿಕ್ಕಿದೆ. ಕಾದು ನೋಡುವ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಗೊತ್ತಾಗ್ಲಿಕ್ಕಿದೆ ಯಾರು ಆ 4 ಜನ ಅದೃಷ್ಟಶಾಲಿ ವಿಜೇತರು ಅಂತ ಹೇಳಿ. ಸೊ ಇದು ಎಲ್ರಿಗೂ ಕೂಡ ಅಪ್ಲಿಕೇಬಲ್ ಆಗೋದಿಲ್ಲ, ಯಾರು 20ರ ಒಳಗಡೆ ಪೇಮೆಂಟ್ ಅನ್ನು ಮಾಡಿರ್ತಾರೆ ಅವರಿಗೆ ಮಾತ್ರ. ಹಾಗಾಗಿ ಏನೋ ಒಂದು ಟೆನ್ಷನ್ ಅಥವಾ ವರ್ಕ್ ಪ್ರೆಷರ್, ಏನೋ ಒಂದು ಬಿಸಿ ಶೆಡ್ಯೂಲ್ ಅಲ್ಲಿ ಸಮಟೈಮ್ಸ್ ನಾವು ಏನ್ ಮಾಡ್ತೇವೆ ಅಂತ ಹೇಳಿದ್ರೆ ಪೇಮೆಂಟ್ ಮಾಡಿರೋದನ್ನೇ ಮರ್ತಿರ್ತೇವೆ. ಹಾಗಾಗಿ ಮುಂದಿನ ತಿಂಗಳು ಈ ತರ ಆಗ್ಬಾರ್ದು, ನಿಮ್ಗೂ ಕೂಡ ಚಿನ್ನದ ಉಂಗುರ ಸಿಗ್ಬೇಕು ಅಂತ ಹೇಳಿದ್ರೆ ಎಸ್ಪೆಷಲಿ ಈ ಒಂದು ಸೀಸನ್ 7ರ ಪ್ರತಿ ಡ್ರಾ ಅಲ್ಲಿ ಏನಪ್ಪಾ ಅಂತ ಹೇಳಿದ್ರೆ ಚಿನ್ನದ ಉಂಗುರ ಅನ್ನುವಂಥದ್ದು ಇರ್ತದೆ. ಅದು 4 ಜನರಿಗೆ ಪ್ರತಿ ತಿಂಗಳು ಕೂಡ ಇರ್ತದೆ ಅಂತ ಹೇಳ್ತಾ, ಹಾಗಾಗಿ ಮುಂದಿನ ತಿಂಗಳು ಖಂಡಿತವಾಗಿ ಕೂಡ ಯಾರೆಲ್ಲ ಲೇಟ್ ಪೇಮೆಂಟ್ ಅನ್ನು ಮಾಡಿದ್ದೀರಿ ನೀವೆಲ್ಲರೂ ಕೂಡ ಆದಷ್ಟು ಬೇಗ ಪೇಮೆಂಟ್ ಅನ್ನು ಮಾಡಿ ಅಂತ ಹೇಳ್ತಾ, ಇದು ಯಾರಿಗೆ ಅಪ್ಲಿಕೇಬಲ್ ಅಂತ ಹೇಳಿದ್ರೆ ಸೊ 20ರ ಒಳಗಡೆ ಯಾರು ಪೇಮೆಂಟ್ ಅನ್ನು ಮಾಡಿರ್ತಾರೆ ಅವರಿಗೆ ಮಾತ್ರ ಸಿಗುವಂತದ್ದು. 4 ಜನರಿಗೆ ಸಿಗ್ಲಿಕ್ಕಿದೆ ಚಿನ್ನದ ಉಂಗುರ.
ಎಸ್, ಸೊ ಇದು ಎಲ್ರಿಗೂ ಕೂಡ ಅಪ್ಲಿಕೇಬಲ್ ಆಗೋದಿಲ್ಲ. ನಾನು ಆಲ್ರೆಡಿ ಹೇಳಿದಾಗೆ ಯಾರು 20 ತಾರೀಕಿನ ಒಳಗಡೆ ಪೇಮೆಂಟ್ ಅನ್ನು ಮಾಡಿರ್ತಾರೆ ಅವರಿಗೆ ಮಾತ್ರ ಅಪ್ಲಿಕೇಬಲ್ ಆಗುವಂತದ್ದು. ಅಂತ ಹೇಳಿದ್ರೆ ಒಂದು ವಾರದ ಒಳಗಡೆ ನೀವು ಪೇಮೆಂಟ್ ಅನ್ನು ಮಾಡಿರ್ಬೇಕು. ಹಾಗಾಗಿ ಏನೋ ಒಂದು ಬ್ಯುಸಿ ಶೆಡ್ಯೂಲ್ ಇಂದ ಸೊ ನೀವು ಪೇಮೆಂಟ್ ಮಾಡೋದು ಲೇಟ್ ಆದ್ರೆ ಸೊ ಮುಂದಿನ ತಿಂಗಳು ಪೇಮೆಂಟ್ ಮಾಡುವಾಗ ಆದಷ್ಟು ಬೇಗ ಪೇಮೆಂಟ್ ಅನ್ನು ಮಾಡ್ಬೇಕಂತ ಹೇಳ್ತಾ ಫಸ್ಟಿಗೆ ಒಂದೊಂದು ಗೆಸ್ಟ್ಗಳು ಒಂದೊಂದು ಟೋಕನ್ ಅನ್ನು ತೆಗಿಬೇಕು. ಫಸ್ಟಿಗೆ ಕೈಯೊಂದು ಮೇಲೆ ಮಾಡಿ ತೋರಿಸಿ ಸರ್, ಕೈಯೊಂದು ಮೇಲೆ ಮಾಡಿ ತೋರಿಸಿ, ನೋಡದೆ ಒಂದು ಟೋಕನ್ ಅನ್ನು ತೆಗಿಬೇಕು. ಫುಲ್ ಮಿಕ್ಸ್ ಮಾಡಿ ಒಂದು ಟೋಕನ್ ಅನ್ನು ತೆಗಿಬೇಕು. ಸೊ ಮೊದಲ ಚಿನ್ನದ ಉಂಗುರದ ವಿಜೇತರು ಯಾರು ಅಂತ ಹೇಳಿದ್ರೆ that is 1062, 1062, 1062, 1062, 1062. Okay, ಈಗ ಮುಂದೆ ಬೇರೆ ಯಾರಾದ್ರೂ ಗೆಸ್ಟ್ ಎರಡನೆಯ ಚಿನ್ನದ ಉಂಗುರದ ವಿಜೇತರು ಯಾರು ಅಂತ ಹೇಳಿ ಕಾದು ನೋಡ್ಬೇಕಾಗಿರುವಂತಹ ಹೊತ್ತು. ಸೊ ಎರಡನೆಯ ಚಿನ್ನದ ಉಂಗುರದ ವಿಜೇತರು 5314, 5314, 5314, 5314. Okay, 5314, 5314. Okay, next ಈಗ ಮೂರನೆಯ ಚಿನ್ನದ ಉಂಗುರದ ವಿಜೇತರು, ಮೂರನೆಯ ಚಿನ್ನದ ಉಂಗುರದ ವಿಜೇತರು ಯಾರು ಅಂತ ಹೇಳಿ ಕಾದು ನೋಡುವ. 0896, 0896, 0896, 896. ಯಾವತ್ತು 4 ಡಿಜಿಟ್ ನಂಬರ್ ಬರ್ತಾ ಇತ್ತು, ಬಟ್ ಈಗ 3 ಡಿಜಿಟ್ ನಂಬರ್ ಬಂದಿದೆ. That is 896. ಈಗ ನಾಲ್ಕನೆಯ ಚಿನ್ನದ ಉಂಗುರದ ವಿಜೇತರು ಯಾರು ಅಂತ ಹೇಳಿದ್ರೆ 2544, 2544, 2544. ಆಯ್ತು, ಇಲ್ಲಿಗೆ ಚಿನ್ನದ ಉಂಗುರದ ಡ್ರಾ ಆಯ್ತು. ಓಕೆನಾ, 4 ಜನರಿಗೆ ಸಿಗ್ಲಿಕ್ಕಿದೆ. ಏನಪ್ಪಾ ಅಂತ ಹೇಳಿದ್ರೆ ಚಿನ್ನದ.